ಎಸ್. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಲಯನ್ಸ್ ಸಂಸ್ಥೆಯ 2025-26ನೇ ಸಾಲಿನ ನೂತನ ಅಧ್ಯಕ್ಷರಾಗಿ ಲಯನ್ ಕೆ ಮಹೇಶ್ ಆಯ್ಕೆಯಾಗಿದ್ದು, ಇದರೊಂದಿಗೆ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನ ಶನಿವಾರ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯದ ಸಮೀಪವಿರುವ ಮಹದೇಶ್ವರ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಪದಗ್ರಹಣ ಸಮಾರಂಭವನ್ನ Lion K Devegowda, Lion N Jayaramu, Lion T Narayana Swamy, Lion S Mahadeva ಸೇರಿದಂತೆ ವೇದಿಕೆ ಮೇಲಿನ ಲಯನ್ಸ್ ಸಂಸ್ಥೆಯ ಇನ್ನಿತರೆ ಗಣ್ಯರು ದೀಪ ಬೆಳಗಿಸಿ ಉದ್ಘಾಟಿಸಿದ್ರು.
Let us clap for sitting down the second vice governor and all the officers.
2025-26ನೇ ಸಾಲಿಗೆ ಆಯ್ಕೆಯಾದ ಲಯನ್ಸ್ ಸಂಸ್ಥೆಯ ನೂತನ ಸದಸ್ಯರುಗಳಿಗೆ ಲಯನ್ ಟಿ ನಾರಾಯಣಸ್ವಾಮಿ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಿದ್ರು. ಆಯ್ಕೆಯಾದ ಪದಾಧಿಕಾರಿಗಳನ್ನ ಆಹ್ವಾನಿಸಿ ಸಂಸ್ಥೆಯಲ್ಲಿ ಅವರ ಜವಾಬ್ದಾರಿ ಮತ್ತು ಮಾಡಬೇಕಾದ ಮುಂದಿನ ಕೆಲಸ ಕಾರ್ಯಗಳನ್ನ ಯಾವ ರೀತಿ ಮಾಡಬೇಕೆಂಬುದನ್ನ ತಿಳಿಸಿ, ತಮಗೆ ವಹಿಸಿರುವ ಜವಾಬ್ದಾರಿಯನ್ನ ಯಶಸ್ವಿಯಾಗಿ ನಿರ್ವಹಿಸುವಂತೆ, ಲಯನ್ಸ್ ಸಂಸ್ಥೆಯನ್ನ ಉಳಿಸಿ ಬೆಳೆಸುವಂತೆ ತಿಳಿಸಿದ್ರು. ಲಯನ್ ಎಸ್ ಮಹಾದೇವ್ ಅವರ ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾದ ಲಯನ್ ಕೆ ಮಹೇಶ್ ಕೂಡ ತಮ್ಮ ಜವಾಬ್ದಾರಿಯನ್ನ ವಹಿಸಿಕೊಂಡ್ರು. 2025-26ನೇ ಸಾಲಿನ ಲಯನ್ಸ್ ಸಂಸ್ಥೆ ಅಧ್ಯಕ್ಷರಾಗಿ ಆಯ್ಕೆಯಾದ ಕೆ ಮಹೇಶ್ ಅವರಿಗೆ ಅಭಿನಂದನೆಗಳ ಸುರಿಮಳೆಯೇ ಹರಿದು ಬಂತು. ಕೆ ಮಹೇಶ್ ಮತ್ತು ಅವರ ಪತ್ನಿಯನ್ನ ಸನ್ಮಾನಿಸಿದ ಗಣ್ಯರು ಮತ್ತು ಸಿಬ್ಬಂದಿಗಳು ಹಾಗೂ ಹಿತೈಷಿಗಳು ಶಾಲು ಹೊದಿಸಿ, ಹೂವಾರ ಹಾಕಿ ಶುಭವನ್ನ ಹಾರೈಸಿದ್ರು. ಹೀಗೆ ಅಭಿನಂದನೆ ಸ್ವೀಕರಿಸಿದ ನೂತನ ಅಧ್ಯಕ್ಷ ಕೆ ಮಹೇಶ್, ಈ ಯಶಸ್ಸಿಗೆ ನಮ್ಮ ತಾಯಿ ಕಾರಣ, ತಾಯಿಯ ಕೃಪೆಯಿಂದ ಜೀವನದಲ್ಲಿ ಈ ಹಂತಕ್ಕೆ ಬಂದಿದ್ದೇನೆ ಅಂತ ಹೇಳಿ ಲಯನ್ಸ್ ಸಂಸ್ಥೆ ಇತರೆ ಪದಾಧಿಕಾರಿಗಳೊಂದಿಗೆ ತಮ್ಮ ತಾಯಿಯನ್ನ ಸನ್ಮಾನಿಸಿ ಸಾರ್ಥಕತೆಯನ್ನ ಮೆರೆದ್ರು. ಈ ವೇಳೆ ಲಯನ್ ಕೆ ದೇವೇಗೌಡ ಅವರು ಉದ್ಘಾಟನಾ ಭಾಷಣ ಮಾಡಿ, ಲಯನ್ ಸಂಸ್ಥೆ ತನ್ನದೇ ಆದ ಸಮಾಜಮುಖಿ ಕಾರ್ಯಗಳ ಮೂಲಕ ಮನೆ ಮಾತಾಗಿದೆ. ಇಂತಹ ಗೌರವಯುತ ಸಂಸ್ಥೆಗೆ 50 ವರ್ಷಗಳ ಇತಿಹಾಸವಿದೆ. ಅನೇಕ ಜನರ ಸಹಾಯದಿಂದ ಈ ಸಂಸ್ಥೆ ಈ ಮಟ್ಟಕ್ಕೆ ಬೆಳೆದಿದೆ. ಇದಕ್ಕೆ ಸಹಕಾರ ಕೊಟ್ಟ ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದ್ರು. 2025-26ನೇ ಸಾಲಿನ ನೂತನ ಅಧ್ಯಕ್ಷರಾಗಿ ಕೆ ಮಹೇಶ್ ಆಯ್ಕೆಯಾಗಿದ್ದು, ಅವರ ಸಾರಥ್ಯದಲ್ಲಿ ಒಳ್ಳೊಳ್ಳೆ ಸಮಾಜಮುಖಿ ಕಾರ್ಯಕ್ರಮಗಳು ನಡೆಯಲಿ, ಸಂಸ್ಥೆ ಇನ್ನಷ್ಟು ಮನೆ ಮಾತಾಗಲಿ, ಪದಗ್ರಹಣ ಸ್ವೀಕಾರ ಮಾಡಿದ ಎಲ್ಲರಿಗೂ ಒಳಿತಾಗಲಿ ಅಂತ ಶುಭ ಹಾರೈಸಿದ್ರು.
50ನೇ ವರ್ಷವನ್ನು ಆಚರಿಸಿದಂತ ಸಂದರ್ಭದಲ್ಲಿ ನನ್ನನ್ನು ಮರೆತು ಹೋದ್ರೆ ಅದು ನನಗೆ ಶ್ರೀಕಂಠೇಶ್ವರ ಶಾಪನೋ ಅಥವಾ ಇನ್ಯಾವುದರ ಶಾಪನೋ ಗೊತ್ತಿಲ್ಲ.
ಆದ್ರೆ ಈ ಸ್ವಲ್ಪ ದಿವಸದ ಹಿಂದೆ ಯಾವುದೋ ಒಂದು ವಿಚಾರಕ್ಕೆ ಈ ಸಂಸ್ಥೆಯ ಸುಮಾರು 25 ಜನ ಸದಸ್ಯರು ನನ್ನ ಮನೆಗೆ ಬಂದಾಗ ಇದನ್ನ ಜ್ಞಾಪಿಸಿದಾಗ ಅವರು ಬಹಳ ನೋವಾಯಿತು. ಸೊ ಒಂದು ಏನು ಒಂದು ಆಗಿತ್ತು ಅನ್ನೋದ್ರ ಬಗ್ಗೆ ನಾವು ಜ್ಞಾಪಿಸ್ಕೊಂಡು ಹೌದು ತಪ್ಪಾಯ್ತಲ್ಲ ಅಂತ ಅನ್ಕೊಳ್ಳೋದೇ ಒಂದು ದೊಡ್ಡ ಪರಿಹಾರ. ಸೊ ಹಾಗಾಗಿ ನನ್ನ ಮನಸ್ಸಿನೊಳಗಡೆ ಯಾವುದೇ ಒಂದು ಕಲ್ಮಶ ಇರಲಿಲ್ಲ. ಈ ಸಂಸ್ಥೆ ಬಗ್ಗೆ ಗೌರವ ಪ್ರೀತಿ ಇದ್ದೇ ಇತ್ತು. ಅದು ಇತ್ತು ಅನ್ನೋದನ್ನ ಅವರೆಲ್ಲ ಬಂದು ನನಗೆ ಜ್ಞಾಪಿಸಿದ ಮೇಲೆ ನನ್ಗೆ ಇನ್ನೂ ಜಾಸ್ತಿ ಪ್ರೀತಿ ಜೋರಾಯಿತು. ಅದೇ ಸಂದರ್ಭದಲ್ಲಿ ನನ್ನ ಆತ್ಮೀಯ ಗೆಳೆಯ ಸಹೋದರ ಮಹೇಶ ಅಧ್ಯಕ್ಷ ಆಗ್ತಾ ಇದ್ದಾನೆ ಅಂತ ಕೇಳಿದ್ಮೇಲಂತೂ ಇನ್ನೂ ಸಂತೋಷ ಆಯ್ತು. ನಮ್ಮ ಇನ್ಸ್ಟಾಲೇಷನ್ ಬರ್ಬೇಕು ನೀವು. ನಮ್ಮ ಸಂಸ್ಥೆ 53 ವರ್ಷ ಆಗಿರೋದ್ರಿಂದ ಒಬ್ಬ ನಾಯಕನನ್ನ ನಾವು.
ವಿಶೇಷ ಆಹ್ವಾನಿತರಾಗಿ ಆಗಮಿಸಿದ್ದ ಲಯನ್ ಎನ್ ಜೈರಾಮು ಸಹ ಮಾತನಾಡಿ, ಸಮಾಜದ ಮುಖ್ಯವಾಹಿನಿಯಲ್ಲಿ ಲಯನ್ಸ್ ಸಂಸ್ಥೆ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇದೆ. ಜನರ ಬಾಂಧವ್ಯವನ್ನ ಬೆಸೆಯುವ ಕೆಲಸವನ್ನ ಈ ಸಂಸ್ಥೆ ಮಾಡುತ್ತಾ ಬಂದಿದೆ. ಇವತ್ತು ನೂತನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಪದಗ್ರಹಣ ಜರುಗಿದ್ದು, ಎಲ್ಲರೂ ಒಗ್ಗೂಡಿ ಈ ಸಂಸ್ಥೆ ಹೆಸರನ್ನ ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯಲಿ ಅಂತ ಶುಭ ಹಾರೈಸಿದ್ರು.
ಈ ನಮ್ಮ ಸಂಸ್ಥೆಯನ್ನ ಇಷ್ಟು ಸುದೀರ್ಘ ಕಾಲ ಬೆಳವಣಿಗೆಗೆ ಅದು ಪೂರಕವಾಗಿತ್ತು. ಅವರು ಕಾಣ್ಬೇಕು ಅಂತ ಹೇಳ್ತಾ ಅವರಿಗೆ ದಯವಿಟ್ಟು ಪ್ರಸಾದ ಎತ್ತಿಟ್ಕೋಬೇಕು. ಒಂದು ಎಲ್ಲ ಮೆಚ್ಚುಗೆ ಚಪ್ಪಾಳೆಯನ್ನ ನೀಡೋಣ. ಅವರು ಈಗಲೂ ಅದೇ ಪ್ರೀತಿ ನಮ್ಮ ಸಂಸ್ಥೆಯ ಮೇಲಿದೆ, ಲಯನಿಸಂ ಮೇಲಿದೆ ಅಂತ ಹೇಳ್ತಾ ಈ ನಮ್ಮ ಪರ್ಮನೆಂಟ್ ಪ್ರಾಜೆಕ್ಟ್ಗೋಸ್ಕರ ಎಲ್ಲ ನಮ್ಮ ಸಂಸ್ಥೆಯ ಹಿರಿಯ ಸದಸ್ಯರುಗಳು ಬಹಳಷ್ಟು ಸುದೀರ್ಘವಾಗಿ 3-4 ದಶಕಗಳಿಂದ ಹಿರಿಯ ಸದಸ್ಯರು ನಮ್ಮಲ್ಲಿ ಉಳ್ಕೊಂಡಿದ್ದಾರೆ. ಅವರೆಲ್ಲರ ಸೇವೆಗಳಿಂದ ಕ್ರಮಕ್ರಮವಾಗಿ ನಾವು ಉನ್ನತಿಗಳನ್ನ ಹೊಂದಿ ಇವತ್ತು ಅತ್ಯದ್ಭುತವಾದಂತಹ ಒಂದು ಶಾಲೆಯ ನಿರ್ಮಾಣ ಆಗಿದೆ. ಇದೇ ಸಂದರ್ಭದಲ್ಲಿ.
ಇನ್ನು ಲಯನ್ಸ್ ಸಂಸ್ಥೆ ಅಧ್ಯಕ್ಷರಾಗಿ ಆಯ್ಕೆಯಾದ ಕೆ. ಮಹೇಶ್ ಮಾತನಾಡಿ, ನಾನು ನಿರೀಕ್ಷೆ ಮಾಡಿರಲಿಲ್ಲ, ಆದರೆ ಅಧ್ಯಕ್ಷ ಸ್ಥಾನಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಈ ಹಿಂದೆ ಇದ್ದ ಅನೇಕ ಮಹನೀಯರುಗಳು ತಮ್ಮ ಪರಿಶ್ರಮದಿಂದ ಈ ಸಂಸ್ಥೆಯನ್ನ ಕಟ್ಟಿದ್ದಾರೆ. ಇದನ್ನ ಉಳಿಸಿ ಬೆಳೆಸುವ ಕಾರ್ಯವನ್ನ ನಿಸ್ವಾರ್ಥದಿಂದ ಮಾಡುವುದಾಗಿ ಹೇಳಿದ್ರು.
ಅವರು ನನ್ನ ಮೇಲೆ ಇಟ್ಟಿರುವ ನಂಬಿಕೆಗೆ ಯಾವುದೇ ರೀತಿ ಚ್ಯುತಿ ಬರದಂತೆ ನಾನು ನಡೆದುಕೊಳ್ಳುತ್ತೇನೆ ಹಾಗೂ ಎಲ್ಲ ರೀತಿಯ ಸಪೋರ್ಟನ್ನು ಅವರಿಂದ ತೆಗೆದುಕೊಂಡು ನಾನು ಸೇವೆ ಮಾಡುತ್ತೇನೆ ಎಂದು ಈ ಮೂಲಕ ಹೇಳುತ್ತೇನೆ. ಪ್ರತಿ ತಿಂಗಳು ಒಂದು ಸೇವೆಯನ್ನು ಹಮ್ಮಿಕೊಂಡು ಅವರ ಸಪೋರ್ಟ್ ತಗೊಂಡು ನಾನು ಸೇವೆ ಕಾರ್ಯಗಳನ್ನು ಮಾಡುತ್ತೇನೆ.
ನಮ್ಮ ಲಯನ್ಸ್ ಸಂಸ್ಥೆಯಲ್ಲಿ ಅನೇಕ ಸೇವೆಗಳನ್ನು ಮಾಡೋಕ್ಕೆ ಅವಕಾಶ ಇದೆ. ಅದು ಹೆಲ್ತ್ ಕ್ಯಾಂಪ್ ಇರ್ಬೋದು, ಮತ್ತು I checkup ಇರ್ಬೋದು, ಹಾಗೆ ಮಕ್ಕಳಿಗೆ ನೋಟ್ಬುಕ್ ಕೊಡೋ ವಿಚಾರ, ಕೆಲವರು ಸೈಕಲ್ ಕೊಡುತ್ತೀವಿ, ಹಾಗೆ ಅನಾಥರಿಗೆ ಬಟ್ಟೆಗಳು ಕೊಡೋ ವಿಚಾರ, ಈ ರೀತಿ ಹುಡುಕಿ ಯಾವ್ಯಾವ ಒಳ್ಳೆ ವಿಚಾರಗಳಿದೆ ಅದನ್ನು ನೋಡಿ ನಾನು ಸೇವೆ ಮಾಡ್ತೀನಿ ಅಂತ ಈ ಟೈಮಲ್ಲಿ ತಮ್ಮ ಮುಂದೆ ಒಪ್ಕೋತಾ ಇದ್ದೀನಿ. ಅದೇ ರೀತಿ ಮುಂದೆ ನನ್ನ ಸದಸ್ಯರೆಲ್ಲರನ್ನು ಸಪೋರ್ಟ್ ತಗೊಂಡು ನಾನು ಕೆಲಸ ಮಾಡ್ತೀನಿ ಅಂತ ಈ ಟೈಮಲ್ಲಿ.
ಕಾರ್ಯಕ್ರಮದಲ್ಲಿ ಲಯನ್ಸ್ ಸಂಸ್ಥೆ ನಂಜನಗೂಡು ಪ್ರಾಂತೀಯ ಅಧ್ಯಕ್ಷ ಬಿಜೆ ಮನು, ಲಯನ್ ಆರ್ ರಮೇಶ್ ಕುಮಾರ್, ಕಾರ್ಯದರ್ಶಿ ಎಚ್ ಜೆ ವರದನಾಯಕ, ಲಯನ್ ಜಿ ಮಹೇಶ್, 2025-26ನೇ ಸಾಲಿನ ನೂತನ ಪದಾಧಿಕಾರಿಗಳಾದ H S Raju, lion Somashekar, lion Chinnamballi Raju, lion Srinivas, lion R Ravindra, lion N M Manjunath, lion Madhusudan, lion C Harish Kumar, Shivananjegowda, K Gopalakrishna, N Umesh, Gangadhara, Shiva, Vijay Kumar, Nanjundaswamy ಸೇರಿದಂತೆ ಲಯನ್ಸ್ ಸಂಸ್ಥೆಯ ಇನ್ನಿತರರು ಮತ್ತು ಕುಟುಂಬ ಸದಸ್ಯರುಗಳು ಉಪಸ್ಥಿತರಿದ್ದರು.